ಅತ್ತೆ, ಆಸ್ಪತ್ರೆಗೆ ಹೋದ್ರಲ್ಲ, ಏನಂದ್ರು ಡಾಕ್ಟ್ರು?
ಅಯ್ಯೋ, ಏನಿಲ್ಲ ಕಣೆ.
ಹಾ.
ಶುಗರ್ ಜಾಸ್ತಿ ಆಗೈತಂತೆ.
ಏನೇ ಶುಗರ್ ಜಾಸ್ತಿ ಆಗಿದ್ರು ಬಾಯಿ ರುಚಿ ಮಾತ್ರ ಕಮ್ಮಿ ಮಾಡಲ್ವಲ್ಲ ನೀವು.
ಹಾ, ಏನಂದೆ?
ಏನು ಇಲ್ಲ, ಚಿಕನ್ ಗೊಜ್ಜು ಮಾಡಿ, ಅನ್ನ ಮಾಡಿ, ಮುದ್ದೆ ಮಾಡಿದೀನಿ, ನುಂಗ್ ಬರ್ರಿ.
ಏನ್ ಮಾಡ್ತಾ ಇದ್ದೀರಿ?
ಅಯ್ಯೋ, ಏನೂ ಇಲ್ಲ ಕಣ್ರಿ, ಟೀ ಕುಡಿತಾ ಇದ್ದೆ. ನಿಮ್ದಾಯ್ತಾ ಟೀ?
ಈಗ ಕುಡ್ಕೊ ಬಂದೆ.
ಓ, ಅದೇನ್ರಿ ನಿಮ್ಮ ಮನೆ ಎದುರುಗಡೆ ಮನೆಯವರು ರಾತ್ರಿ ಎಲ್ಲ ಗಲಾಟೆ ಮಾಡ್ತಿದ್ರಲ್ರಿ?
ಅಯ್ಯೋ, ಏನೋ ಗೊತ್ತಿಲ್ಲ ಕಣೆ.
ಅಯ್ಯೋ, ನಂಗಂತೂ ನಿದ್ದೆನೆ ಬಂದಿಲ್ಲ ಕಣ್ರಿ ಕಣ್ಣಿಗೆ. ಹಂಗ್ ಜಗಳ ಮಾಡ್ತಿದ್ದಾವ್ ಕಣ್ರಿ. ನಾನ್ ಹಂಗಾರೆ ಎದ್ದು ಬರೋಣ ಅನ್ಕೊಂಡೆ. ಆಮೇಲೆ ನಿಮ್ಮ ಯಜಮಾನ್ರು ಹೋಗಿದ್ರಲ್ರಿ ತೀರ್ಮಾನ ಮಾಡಕ್ಕೆ. ನಿಮ್ಮ ಯಜಮಾನ್ರು ಹೋಗಿದ್ರಂತೆ, ಅವನೇನೋ ಕುಡ್ಗೆ ಅಂದ್ರಲ್ಲಿ ಏನೇನೋ ಬೈದ್ಬಿಟ್ಟು ಕಳ್ಸಿದ್ದಂತೆ ನಿಮ್ಮ ಯಜಮಾನ್ರಿಗೆ.
ಮತ್ತೆಲ್ಲ ಗೊತ್ತಿದ್ದು ಇಲ್ಲಿ ಯಾಕೆ ಬಂದಿದ್ದೀರಿ ಕೇಳಕ್ಕೆ?
ಏನೋ ಸುಮ್ಮನೆ ಕೇಳಿದ್ನಪ್ಪ, ಏನಂದ್ರು ಏನು ಅಂತ ಕೇಳಿದೆ ಅಷ್ಟೇ. ಬೇಜಾರು ಮಾಡ್ಕೋಬೇಡಿ ಬಿಡಿ. ಊಟ?
ಹಾ, ಆಯ್ತು ಕಣ್ರಿ. ನಿಮ್ದು?
ಏನೇ ಸ್ಪೆಷಲ್ ಇವತ್ತು?
ಏನು ಸ್ಪೆಷಲ್ ಮಾಡಿಲ್ಲ ರೀ, ತರಕಾರಿ ಸಾಂಬಾರು ಮಾಡಿ.
ಅದೇ ನಾಟಕ ಆಡ್ತಾರೆ.
ನಿಮ್ಮ ಮನೇಲಿ ಏನು ಸ್ಪೆಷಲ್ ಮಾಡಿದ್ರಿ?
ನಾವು ಮಟನ್ ಸಾರು ಮಾಡಿದ್ದೀವಿ ರೀ. ನನ್ನ ಮಗ ಮಟನ್ ತಗೊಂಡ್ ಬಂದಿದ್ದ, ಮಟನ್ ಸಾರು ಮಾಡಿದ್ದೆ. ಇದ್ಯಾಕ್ರಿ ಈ ನಾಡಿ ಸುಳ್ಳು ಹೇಳ್ತೀರಾ ನೀವು?
ಅದ್ಯಾಕ್ರಿ?
ಅಲ್ಲ ಕಣ್ರಿ, ನಿಮ್ಮ ಯಜಮಾನ್ರು ಬೆಳಗ್ಗೆ ಬೆಳಗ್ಗೆನ ಕವರ್ ಹಿಡ್ಕೊಂಬಂದಿದ್ದು ನಾನೇ ನೋಡಿದ್ದೀನಪ್ಪ. ಏನ್ ನಾವೇನ್ ಬಂದ್ಬಿಡ್ತೀವ ನಿಮ್ಮ ಮನೆಗೆ?
ಅಯ್ಯೋ, ಸುಳ್ಳೇಳಿ ಏನಾಗಬೇಕಾಗೈತ್ರಿ? ಮೊಟ್ಟೆ ತಗೊಂಬಂದಿದ್ರು ಕಣ್ರಿ, ಅದಕ್ಕೆ ತರಕಾರಿ ಸಾರು ಮಾಡ್ಬಿಟ್ಟು ಮೊಟ್ಟೆ ಬೇಯಿಸಿದ್ವಿ.
ಏನ್ ನಾಟಕ ಆಡ್ತಾಳೆ ಗೊತ್ತೇನ್ರಿ ಇವಳು? ನಾನೇ ನೋಡಿದ್ದೀನಿ, ನಮ್ಮನೆಗಿನ್ನ ಮುಂಚೆ ಅವ್ರ ಮನೆ ಕುಕ್ಕರ್ ಕೂಗೈತಿ. ಹಾ, ಏನ್ ನಿಜ ಹೇಳ್ಬಿಟ್ರೆ ನೋವು ಹೋಗ್ಬಿಡ್ತಾರೆ ಮತ್ತೆ ತಿನ್ನಕ್ಕೆ.
ಇನ್ನೇನ್ರಿ ಸಮಾಚಾರ?
ಅಯ್ಯೋ, ಇನ್ನೇನು ಇಲ್ಲ ಕಣ್ರಿ, ಹೇಳ್ಬೇಕು ಎಲ್ಲವ. ಇನ್ನೇನು ಹೇಳೋದ್ರಿ? ಬರ್ರಿ, ನಮ್ಮ ಮನೇಲಿ ಮಟನ್ ಸಾರು ಮಾಡಿದೀನಿ, ಉಂಡೋಗ್ಬಿಡ್ರಿ.
ಬೇಡ ಬೇಡ ರೀ, ಇವತ್ತು ಹುಣ್ಮೆ, ನಾವು ತಿನ್ನಲ್ಲ.
ಅದಕ್ಕೆ ಊರಿಗೆ ಮುಂಚೆನೆ ಕುಕ್ಕರ್ ಕೂಗ್ತೈತು. ನಾವೇನು ಬರೋಣ ತಗೊಳ್ರಿ. ಹ್ಞೂ, ಸರಿ ಆಯ್ತು, ಹೋಗ್ರಿ. ಅಬ್ಬಬ್ಬ, ಏನು ನಾಟಕ ಆಡ್ತಾಳ್ರಿ ಇವಳು! ಏನು ಇವ್ರ ಮನೆಗೆ ಹೋಗ್ಬಿಡ್ತೀವಿ ಅಲ್ರಿ ತಿನ್ನಕ್ಕೆ? ಹಾಂ, ಏನೋ ಮಾಡಿದೀವಪ್ಪ, ಈಗ ಮಟನೋ ಚಿಕನೋ ಏನು ಮಾಡಿದಾರೆ ಅದನ್ನ ಹೇಳ್ಬೋದಲ್ವಾ? ಅವ್ರ ಗಂಡ ಬೆಳಿಗ್ಗೆನೆ ಕವರ್ ಇಟ್ಕೊಂಬಂದಿದ್ದ, ನಾನೇ ಕಣ್ಣಿಂದ ನೋಡಿದ್ದೀನಿ. ಬಾಬಾ, ಏನು ನಾಟಕ ಆಡ್ತಾರಪ್ಪ ಈಗಿನ ಜನಗಳು, ದೇವ್ರೆ! ಏನು ಅವ್ರ ಮನೆಗೇನೋ ಬಾಯಿ ನೀರು ಸುರಿಸ್ಕೊಂಡ ಹೋಗ್ತೀವಿ ತಿನ್ನಕ್ಕೆ. ನಮ್ಮನೆ ಕರೆದು ನಮ್ಮ ಮನೆಗೆ ಬಂದರೆ ನಾವು ಊಟಕ್ಕೆ ಇಟ್ಬಿಟ್ಟು ಕಳಿಸ್ತೀವಿ. ಅಯ್ಯೋ ಬಿಡಿ, ನಮ್ಗೆ ಯಾಕೆ ಅವ್ರ ಮನೆ ಇವ್ರ ಮನೆ ಸುದ್ದಿ? ಯಾರು ಏನಾರ ಮಾಡ್ಕೊಂಡ್ಲಿ ಹೇಳಿ. ನಮ್ಮಲ್ಲಿ ಏನು ಮಾಡಿದೀವಿ, ನಮ್ಮನೆ ತಿನ್ನುವ, ನಾವು ನೆಮ್ಮದಿಯಾಗಿರ್ಬೇಕು ಅಷ್ಟೇ. ಅವ್ರ ಕತೆ ಇವ್ರ ಕತೆ ಕಟ್ಕೊಂಡು ಏನ್ರಿ ಆಗ್ಬೇಕಾಯ್ತು ನಮಗೆ? ಯಾರು ಏನಾರ ಮಾಡ್ಕೊಳ್ಳಿ ಬಿಡ್ರಿ.